ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ಮಂಗಳೂರನ್ನೇ ಬೆಚ್ಚಿ ಬೀಳಿಸಿದಂಥ ಅಬ್ದುಲ್ ರೆಹಮಾನ್ ಘಟನೆ ಯಾರಿಗೆ ತಾನೇ ಮರೀಲಿಕ್ಕೆ ಸಾಧ್ಯ? ಅವರ ಮನೆಯ ಮುಂಭಾಗವೇ ಕೊಚ್ಚಿ ನೆತ್ತರನ್ನ ಹರಿಸಲಾಗಿತ್ತು. ಬಂಟ್ವಾಳ ಸಮೀಪ ಮುಸ್ಲಿಂ ಯುವಕನನ್ನು ಬರ್ಬರವಾಗಿ ಮಾರಕಾಸ್ತ್ರದಿಂದ ಹತ್ಯೆಗೈಯಲಾದಂಥ ಘಟನೆ. ಮೇ ಇಪ್ಪತ್ತೇಳರಂದು ಕುರಿಯಾಲ್ ಗ್ರಾಮದ ಯರಕೋಡಿ ಪ್ರದೇಶದಲ್ಲಿ ರೆಹಮಾನ್ ಮತ್ತು ಅವರ ಇಪ್ಪತ್ತೊಂಬತ್ತು ವರ್ಷದ ಸಹೋದ್ಯೋಗಿ ಫ್ರೆಂಡ್ ಕಲಂದರ್ ಶಫಿಯನ್ನ ಮನೆ ಮುಂದೆ ಜಲ್ಲಿಕಲ್ಲು ಇಳಿಸ್ತಾ ಇರಬೇಕಾದ್ರೆ ಮೋಟಾರ್ ಸೈಕಲ್ನಲ್ಲಿ ಬಂದ ಇಬ್ಬರು ವ್ಯಕ್ತಿಗಳು, ನಿಮ್ಗೆಲ್ರಿಗೂ ಗೊತ್ತಿತ್ತು ಯಾವ ರೀತಿಯಾಗಿ ಹಲ್ಲೆ ನಡೆಸಲಾಗಿತ್ತು ಅಂತ. ಸ್ನೇಹಿತರೆ, ರೆಹಮಾನ್ ಸ್ಥಳದಲ್ಲೇ ಪ್ರಾಣ ಬಿಟ್ಟರೆ ಶಫಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಯಲ್ಲಿ ರೆಸ್ಟ್ ಕೂಡ ಮಾಡ್ತಾ ಇದ್ದಾನೆ. ಈ ಘಟನೆಯಲ್ಲಿ ಪ್ರಮುಖ ಆರೋಪಿಯಾಗಿದ್ದಂಥ ಭರತ್ ಕುಂಬ್ಡೇಲ್ ಬಂಧನಕ್ಕೆ ದೊಡ್ಡ ಮಟ್ಟಿಗಿನ ಆಗ್ರಹ ಕೂಡ ಕೇಳಿಬಂತು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಭರತ್ ಕುಂಬ್ಡೇಲ್ ಅವರ ಬಂಧನವಾಗಬೇಕು ಅನ್ನೋ ಮಟ್ಟಿಗೆ ಪ್ರಚೋದನೆಯ ಹೇಳಿಕೆಗಳನ್ನು ಮಾತನಾಡ್ತಾ ಇದ್ದಂಥ ಭರತ್ ಕುಂಬ್ಡೇಲ್ ಬಂಧನಕ್ಕೆ ಒಂದು ರೀತಿಯಾದಂಥ ಮುಸ್ಲಿಂ ಸಮುದಾಯ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದು, ಸಭೆಗಳನ್ನು ನಡೆಸಿದ್ದು, ಪ್ರತಿಭಟನೆಗಳನ್ನು ಮಾಡಿದ್ದು ಎಲ್ಲವೂ ಕೂಡ ನೀವು ಕೇಳಿದ್ದೀರಿ. ಭರತ್ ಕುಂಬ್ಡೇಲ್ ashraf kalai ಮತ್ತು ಅಬ್ದುಲ್ ರೆಹಮಾನ್ ಕೃತ್ಯಗಳಲ್ಲಿ ಪ್ರಮುಖ ಆರೋಪಿಯಾಗಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ. ಸ್ನೇಹಿತರ, ಬೆಂಜನ ಪದವಿಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎಸ್ ಡಿ ಪಿ ಐ ಕಾರ್ಯಕರ್ತರಾಗಿದ್ದಂಥ ಅಶ್ರಫ್ ಕಲಾಯಿಯ ಜೀವ ತೆಗೆದ ಪ್ರಕರಣ ಹಾಗೂ ಕೆಲವು ತಿಂಗಳ ಹಿಂದಷ್ಟೇ ಈಗಷ್ಟೇ ನನ್ನ ಕಥೆಯನ್ನು ಕೂಡ ಹೇಳಿದೆ, ಬಂಟ್ವಾಳ ಸಮೀಪ ನಡೆದಂಥ ಅಬ್ದುಲ್ ರೆಹಮಾನ್ ಕೃತ್ಯಗಳೆರಡರಲ್ಲೂ ಕೂಡ ಕುಂಬ್ಡೇಲ್ ಆರೋಪಿಯಾಗಿ ಪೊಲೀಸರಿಂದ ತಪ್ಪಿಸಿಕೊಂಡಿದ್ದ. ಅಶ್ರಫ್ ಕೇಸ್ನಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಕೂಡ ಆಗಿದೆ. ಈ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟ ಹಾಗೆ ಈ ಕೇಸ್ ವಿಚಾರಣೆ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ಅಬ್ದುಲ್ ರೆಹಮಾನ್ ಪ್ರಕರಣದ ನಂತರ ಕೋರ್ಟ್ಗೆ ಹಾಜರಾಗದಂತೆ ಭರತ್ ಕುಂಬ್ಡೇಲ್ ತಲೆಮರೆಸಿಕೊಂಡಿದ್ದು ನಿಮಗೂ ಕೂಡ ಗೊತ್ತಿದೆ. ಹಾಗಾಗಿ ಭರತ್ ಕುಂಬ್ಡೇಲ್ ಮೇಲೆ ಯಾವಾಗ ಕೋಕಾ ವಾರೆಂಟನ್ನು ದಾಖಲು ಮಾಡಲಾಯಿತೋ, ಅಬ್ದುಲ್ ರೆಹಮಾನ್ ಕೇಸ್ನಲ್ಲಿರ್ತಕ್ಕಂಥ ಆರೋಪಿಗಳ ವಿರುದ್ಧವಾಗಿ ದಕ್ಷಿಣ ಕನ್ನಡದ ಎಸ್ ಪಿ ಅರುಣ್ ಕೋಕಾ ಕೇಸನ್ನು ಯಾವಾಗ ದಾಖಲು ಮಾಡಿದ್ರೋ, ಒಟ್ಟಾರೆಯಾಗಿ ಅಶ್ರಫ್ ಕೇಸ್ನಲ್ಲೂ ಒಂದು ವಾರೆಂಟು ಮತ್ತು ಹೆಚ್ಚುವರಿಯಾಗಿ ಕೋಕಾ ಕೇಸ್ ಕೂಡ ಬಿದ್ದ ಹಿನ್ನೆಲೆಯಲ್ಲಿ ಭರತ್ ಕುಂಬ್ಡೇಲ್ ಶುಕ್ರವಾರ ಸಂಜೆ ಜಿಲ್ಲಾ ಕೋರ್ಟ್ಗೆ ಬಂದು ಶರಣಾಗಿ ಬಿಟ್ಟಿದ್ದಾರೆ. ಅಶ್ರಫ್ ಕೇಸ್ನಲ್ಲಿ ಬಂಧಿತನಾಗಿದ್ದಂತಹ ಭರತ್ ಕುಂಬ್ಡೇಲ್ ಈಗಾಗಲೇ ಜಾಮೀನನ್ನು ಕೂಡ ಪಡೆದು ಅದಾದ ನಂತರ ಕೋರ್ಟ್ಗೆ ಸರಿಯಾಗಿ ಹಾಜರಾಗದೆ ಹಿಯರಿಂಗಿಗೆ ಬರದೆ ಅನೇಕ ಬಾರಿಯೂ ಕೂಡ ತಪ್ಪಿಸಿಕೊಂಡು ಓಡಾಡ್ತಾ ಇದ್ರು. ಹಾಗಾಗಿ ಈಗ ಹೆಚ್ಚುವರಿಯಾಗಿ ಮತ್ತೊಂದು ಕೋಕಾ ಕೇಸ್ ಬಿದ್ದ ಹಿನ್ನೆಲೆಯಲ್ಲಿ ಬಂದು ಕೋರ್ಟ್ನಲ್ಲಿ ಶರಣಾಗಿರೋದು. ಹೆಚ್ಚುವರಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿದೆ. ಯಾಕೆಂದರೆ ಭರತ್ ಕುಂಬ್ಡೇಲ್ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅನೇಕ ಕೇಸ್ಗಳಲ್ಲಿ ಅವರು ಗುರಿಯಾಗಿಬಿಟ್ಟಿದ್ದಾರೆ. ಈಗ ಶರಣಾಗಿರೋ ಮಾಹಿತಿ ಸಿಗ್ತಾ ಇದ್ದಂತೆ ಕೋರ್ಟ್ ಆವರಣದ ಸುತ್ತಮುತ್ತ ಭಾರಿ ಬಂದೋಬಸ್ತ್ನು ಕೂಡ ಹಾಕಲಾಗಿದೆ. ಹೆಚ್ಚುವರಿಯಾಗಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಭರತ್ ಕುಂಬ್ಡೇಲ್ ವಿರುದ್ಧವಾಗಿ ಈಗಾಗಲೇ ಅನೇಕ ಪೊಲೀಸ್ ಠಾಣೆಗಳಲ್ಲಿ ನಾನಾ ಕೇಸ್ಗಳಿರೋದ್ರಿಂದ ಆರೋಪಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಪೊಲೀಸರ ಹೆಗಲ ಮೇಲಿದೆ. ಹಾಗಾಗಿ ಇದು ಯಾವ ರೀತಿಯಾಗೂ ಬೇಕಾದರೂ ತಿರುಗಬಹುದು. ಯಾಕೆಂದರೆ ಇತ್ತ ಈತನ ವಿರುದ್ಧವಾಗಿಯೂ ಕೂಡ ಕತ್ತಿ ಮಸೀತಾ ಇರೋದ್ರಿಂದ ಭರತ್ ಕುಂಬ್ಡೇಲ್ಗೂ ಕೂಡ ಎಲ್ಲೋ ಒಂದು ಕಡೆ ಪ್ರಾಣಾಪಾಯದ ಬೆದರಿಕೆ ಕೂಡ ಇದೆ ಬೇರೆ ಕಡೆಯಿಂದ. ಹಾಗಾಗಿ ಕೋಕಾ ಕಾಯ್ದೆಯಡಿ ಕೇಸ್ ದಾಖಲಿಸ್ತಾ ಇದ್ದಂತೆ ಎಲ್ಲ ಕಾನೂನು ಪ್ರಕ್ರಿಯೆಗಳ ಒತ್ತಡದ ನಡುವೆ ಅನಿವಾರ್ಯವಾಗಿ ಭರತ್ ಕುಂಬ್ಡೇಲ್ ಬಂದು ಶರಣಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿರೋದು. ಸ್ನೇಹಿತರೆ, ಈ ಭರತ್ ಕುಂಬ್ಡೇಲ್ ಬಗ್ಗೆ ನಿಮಗೆ ಅದರ ಹಿನ್ನೆಲೆ, ಈ ಕೇಸ್ಗೆ ಸರಿಯಾದಂತಹ ಒಂದು ಮಾಹಿತಿ ಎಲ್ಲವೂ ಕೂಡ ಕೊರತೆ ಇದ್ದರೆ ಒಂದಿಷ್ಟು ಇನ್ಫಾರ್ಮೇಷನ್ನ, ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ಹಂಚಿಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ಗ್ಯಾಂಗ್ ವಾರ್ನಲ್ಲಿ ಹತ್ಯೆಯಾದಂಥ ಸುಹಾಸ್ ಶೆಟ್ಟಿಯ ಹತ್ಯೆಯ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಭಾಗಗಳಲ್ಲಿ ಮುಸ್ಲಿಂ ಯುವಕರ ಹತ್ಯಾಕಾಂಡ ಶುರುವಾಗಬಿಡುತ್ತೆ. ನಿರಂತರವಾಗಿ ಒಂದರ ಹಿಂದೊಂದರಂತೆ ಅನೇಕ ಪ್ರಕರಣಗಳು ಕೂಡ ನಾವು ಕೇಳಿದ್ದೀವಿ, ಕಂಡಿದ್ದೀವಿ, ಬೆಚ್ಚಿ ಬಿದ್ದಿದ್ದೀವಿ ಕೂಡ. ಅಷ್ಟು ಮಾತ್ರವಲ್ಲದೆ ಸಂಘ ಪರಿವಾರದ ನಾಯಕರಾಗಿರ್ತಕ್ಕಂಥ ಭರತ್ ಕುಂಬ್ಡೇಲ್, ಶ್ರೀಕಾಂತ್ ಶೆಟ್ಟಿ, ಶಿವಾನಂದ್ ಮೆಂಡನ್ ಸೇರಿದಂತೆ ಹಲವು ಸಂಘ ಪರಿವಾರದ ನಾಯಕರು ಹತ್ಯೆಗೆ ಪ್ರತೀಕಾರ ನಡೆಸ್ತೇವೆ ಅಂತ ಹೇಳಿ ಬಹಿರಂಗವಾಗಿ ಉಗ್ರವಾದಂಥ ಭಾಷಣಗಳನ್ನು ಬಿಗದಿದ್ದೆ ಎಲ್ಲೋ ಒಂದು ಕಡೆ ಹಿಂದೂ ಮುಸ್ಲಿಂ ಸಂಘಟನೆಗಳಿಗೆ ಒಂದು ರೀತಿಯಾದಂಥ ವಾದ ವಿವಾದ ಪ್ರತೀಕಾರದ ರೀತಿಯಾಗೂ ಕೂಡ ಬದಲಾಗಿದ್ದನ್ನು ಗಮನಿಸಬಹುದು. ಅನೇಕ ಮುಸ್ಲಿಂ ಯುವಕರ ಹತ್ಯೆಯ ಬಗ್ಗೆ ಕೂಡ ಮುನ್ನೆಚ್ಚರಿಕೆ ನೀಡಿದ್ರೂ ಕೂಡ ಪೊಲೀಸ್ ಇಲಾಖೆ ಆಗಲಿ ಸರ್ಕಾರ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳೇ ಇಲ್ಲ. ಸಾಮೂಹಿಕವಾಗಿ ಅವರು ಭಾಷಣಗಳನ್ನು ಬಿಗಿತಾ ಇದ್ರು ಅನ್ನೋ ರೀತಿಯವು ಕೂಡ ಅನೇಕರು ಮಾತನಾಡಿದ್ದು ಉಂಟು. ಇನ್ನು ತಕ್ಷಣ ಇವ್ರನ್ನ ತನಿಖೆ ನಡೆಸಬೇಕು, ಬಂಧಿಸಬೇಕು, ಯಾಕೆ ಇಲ್ಲಿನ ಪೊಲೀಸರು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಹೇಳಿ ಅನೇಕ ಬಾರಿ ಮುಸ್ಲಿಂ ಮುಖಂಡರು ಕೂಡ ಭಾಷಣಗಳಲ್ಲೂ ಕೂಡ ಅದನ್ನು ಅರ್ಥ ಮಾಡಿಸಿದ್ದು ಉಂಟು. ಇನ್ನು ಅದಾದ ಮೇಲೆ ಕೊಳ್ತಮಜುವಿಲಿನಲ್ಲಿ ನಡೆದಂಥ ಮುಸ್ಲಿಂ ಯುವಕನ ಹತ್ಯೆ, ಇದಕ್ಕೆ ashraf kalai ಹಂತಕ ಭರತ್ ಕುಂಬ್ಡೇಲ್ ನೇರ ಕೈವಾಡ ಇದೆ ಹಾಗೂ ಆತನೇ ಸೂತ್ರಧಾರನಾಗಿದ್ದಾನೆ. ಪೊಲೀಸರಿಗೆ ಇದು ಗೊತ್ತಿದ್ರೂ ಕೂಡ ಈ ತನಕ ಈ ನರಹಂತಕನ ಬಂಧನವಾಗಿಲ್ಲ. ನಾಳೆ ಸಂಜೆಯೊಳಗಾಗಿ ಈತನ ಬಂಧನವಾಗದಿದ್ದಲ್ಲಿ ಎಸ್ ಪಿ ಕಚೇರಿಗೆ ಚಲೋ ಸೇರಿದಂತೆ ಜಿಲ್ಲಾದ್ಯಂತ ತೀವ್ರ ಹೋರಾಟದ ಸ್ವರೂಪವನ್ನು ನೀವು ನೋಡಬೇಕಾಗತ್ತೆ ಅಂತ ಹೇಳಿ ಇದೇ ಎಸ್ ಡಿ ಪಿ ಐ ನಡೆಸುತ್ತೆ ಅಂತ ಹೇಳಿ ಮುನೀಶ್ ಅಲಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು ಭಾಷಣಗಳಲ್ಲಿ. ನೋಡಿ, ಒಂದು ಕೋಕಾ ಕಾಯ್ದೆ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ ಅಂತ ಹೇಳಿ ಕರಿತೀವಿ ನಾವು. ಕೋಕಾ ಅಂದರೆ ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ. ಇದನ್ನು ಎಲ್ಲಿ ಬಳಸ್ತಾರೆ ಅಂದರೆ ಈ ಸಂಘಟಿತ ಅಪರಾಧಗಳನ್ನು ಮಾಡಿರ್ತಾರಲ್ಲ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೆ ತಂತು. ಈ ಕಾಯ್ದೆಯ ಅಡಿಯಲ್ಲಿ ಪದೇ ಪದೇ ಯಾರೆಲ್ಲ ಅಪರಾಧಗಳಲ್ಲಿ ಭಾಗಿಯಾಗ್ತಾ ಇರ್ತಾರೋ ಅವರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಳೋದು ಅಂತ ಅರ್ಥ. ಅಂದರೆ ಅವರಿಗೆ ಕನಿಷ್ಠ ಒಂದು ವರ್ಷದವರೆಗೆ ನಿರೀಕ್ಷಣಾ ಜಾಮೀನು ಕೂಡ ಸಿಗೋದಿಲ್ಲ ಅವರಿಗೆ. ಅಂದರೆ ಈ ಕಾಯ್ದೆಯ ಅಡಿಯಲ್ಲಿ ಬಂಧಿತರಾದವರಿಗೆ ಕನಿಷ್ಠ ಒಂದು ವರ್ಷದವರೆಗೆ ಜಾಮೀನು ಪಡಿಲಿಕ್ಕೆ ಆಗೋಲ್ಲ. ಕಠಿಣ ಶಿಕ್ಷೆ ಏನಿರುತ್ತೆ ಅಂದರೆ ಈ ಕಾಯ್ದೆ ಅಡಿಯಲ್ಲಿ ಏನಾದರೂ ಬಂಧಿತರಾದರೆ ಕನಿಷ್ಠ ಒಂದು ವರ್ಷದವರೆಗೆ ಜಾಮೀನು ಇಲ್ಲದೆ ಇರೋದು. ಮತ್ತು I P C ಸೆಕ್ಷನ್ಗಿಂತಲೂ ಕೂಡ ಈ ಕೋಕಾ ಕಾಯ್ದೆ ಕಠಿಣವಾಗಿದೆ. ಜೊತೆಗೆ ಕಠಿಣ ಶಿಕ್ಷೆಯನ್ನು ಕೂಡ ವಿಧಿಸಲಾಗತ್ತೆ. ಸೊ ಆ ಹೆದರಿಕೆಯಿಂದಲೇ ಈಗಾಗಲೇ ಬಂದು ಭರತ್ ಕುಂಬ್ಡೇಲ್ ಅವರು ಶರಣಾಗಿರೋದು. ಮತ್ತು ಆಸ್ತಿ ಮುಟ್ಟುಗೋಲನ್ನು ಕೂಡ ಮಾಡ್ತಾರೆ. ಯಾಕೆಂದರೆ ಈ ಕಾಯ್ದೆ ತಿದ್ದುಪಡಿಗಳ ಪ್ರಕಾರ ಆರೋಪಿಗಳ ಸ್ಥಿರಾಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕಲಿಕ್ಕೆ ಅವಕಾಶ ಕೂಡ ಇದೆ.
ಜೊತೆಗೆ ತನಿಖಾ ಅವಧಿ ಅಂದರೆ ಆರೋಪ ಪಟ್ಟಿ ಸಲ್ಲಿಸುವ ಅವಧಿಯನ್ನು ಈ ಕೋಕಾ ಆ್ಯಕ್ಟ್ ಅಡಿಯಲ್ಲಿ ಅದನ್ನು ಕೂಡ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಕೂಡ ಮಾಡಲಾಗಿದೆ. ಇದೆಲ್ಲವೂ ಕೂಡ ಕೋಕಾ ಆ್ಯಕ್ಟ್ ಅಡಿಯಲ್ಲಿ ಬರ್ತಕ್ಕಂಥದ್ದು. ಸ್ನೇಹಿತರೆ, ನಿಮಗೆ ಎರಡು ಘಟನೆಗಳ ಬಗ್ಗೆ ಅರಿವು ಮೂಡಿಸ್ತೇನೆ. ಯಾಕೆ ಅಂದರೆ ಒಂದು ಅಶ್ರಫ್ ಕೃತ್ಯ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಗೊತ್ತಿರ್ಬೋದು ಈ ಒಂದು ಅಬ್ದುಲ್ ರೆಹಮಾನ್ ಅವರ ಕೃತ್ಯ. ಎರಡು ಸಾವಿರದ ಹದಿನೇಳು ಜೂನ್ ಇಪ್ಪತ್ತೊಂದರಂದು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಬೆಂಜಿನ ಪದವು ಗ್ರಾಮದಲ್ಲಿ ಆಟೋ ಚಾಲಕ ಮೊಹಮ್ಮದ್ ಅಶ್ರಫ್ ಆತನ ನೆತ್ತರನ್ನ ಹರಿಸಲಾಯಿತು. ಅಶ್ರಫ್ ಅಮ್ಮುಂಜೆ ಗ್ರಾಮದ ಎಸ್ ಡಿ ಪಿ ಐ ಪಕ್ಷದ ಅಧ್ಯಕ್ಷ ಕೂಡ ಆಗಿದ್ದರು. ಆಟೋ ಚಾಲಕ ಕೂಡ ಹೌದು. ಪಕ್ಷದ ಧ್ವಜ ಸಂಸ್ಥಾಪನಾ ದಿನದಲ್ಲಿ ಪಾಲ್ಗೊಂಡ ಬಳಿಕ ವಾಡಿಕೆಯಂತೆ ಶೀನಪ್ಪ ಪೂಜಾರಿ ಎಂಬುವರ ಜೊತೆ ಬೆಂಜಿನ ಪದವಿಗೆ ಆಟೋ ಬಾಡಿಗೆಗೆ ಹೋಗ್ತಾರೆ. ಈ ವೇಳೆ ಬೈಕ್ನಲ್ಲಿ ಬಂದಿದ್ದಂಥ ಐವರು ದುಷ್ಕರ್ಮಿಗಳ ತಂಡ ಅಶ್ರಫ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಆತನ ಪ್ರಾಣವನ್ನು ತೆಗೆಯಲಾಗತ್ತೆ. ಅದರಲ್ಲಿ ದಿವ್ಯಾರಾಜ್ ಮತ್ತು ಭರತ್ ಕುಂಬ್ಡೇಲ್ ಪ್ರಕರಣದ ಪ್ರಮುಖ ಆರೋಪಿಗಳಾಗ್ತಾರೆ. ashraf kalai ಹತ್ಯೆಗೆ ಪ್ರತೀಕಾರವಾಗಿಯೇ ಎರಡು ಸಾವಿರದ ಹದಿನೇಳು ಜುಲೈ ನಾಲ್ಕರಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತ ಶರತ್ ಮಡಿವಾಳನ ಕೃತ್ಯ ಕೂಡ ನಡೆದಿದೆ. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಇದು ಒಂದು ಕೃತ್ಯ, ಭಾರಿ ಪ್ರಮುಖವಾದಂಥ ಕೃತ್ಯ ನಾವು ಭರತ್ ಕುಂಬ್ಡೇಲ್ ಅವರ ಬಗ್ಗೆ ಗಮನ ಹರಿಸೋದಾದರೆ. ಇನ್ನು ಅಬ್ದುಲ್ ರಹಿಮಾನ್ ಕೃತ್ಯದ ಬಗ್ಗೆ ನಾವು ಮಾತಾಡಲೇಬೇಕು. ಅಬ್ದುಲ್ ರಹಿಮಾನ್ ನಿಮಗೆ ಪಿಕಪ್ ವಾಹನದಲ್ಲಿ ಬಾಡಿಗೆ ಮಾಡಿ ಜೀವನ ಸಾಗಿಸ್ತಾ ಇದ್ದಂಥ ಸ್ಥಳೀಯ ಮಸೀದಿಯ ಕಾರ್ಯದರ್ಶಿ ಆದಂಥ ಹುಡುಗ. ಮದುವೆಯಾಗಿ ಎರಡು ಮಕ್ಕಳು ಇರ್ತಕ್ಕಂಥ ರಹೀಂ ಯಾವುದೇ ಕೃತ್ಯಗಳಲ್ಲೂ ಕೂಡ ಭಾಗಿಯಾಗಿರಲಿಲ್ಲ ಅನ್ನೋ ವಿಷಯಗಳು ಕೂಡ ವರದಿಯಾಯಿತು. ಯಾವುದೇ ಸಂಘಟನೆಗಳಲ್ಲೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಹಿಂದೂ ಹಬ್ಬಗಳನ್ನು ಆಚರಣೆ ಮಾಡ್ತಾಯಿದ್ರು, ಅನೇಕ ದಸರಾ ಉತ್ಸವಗಳಲ್ಲಿ ಭಾಗಿಯಾಗ್ತಾ ಇದ್ದ. ಅಮಾಯಕನ ಹುಡುಗನ ಮೇಲೆ ಯಾಕೆ ಈ ರೀತಿಯಾದಂಥ ಪ್ರತೀಕಾರ ಅನ್ನೋ ರೀತಿಯಾಗಿ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ನಾಯಕರು ಕೂಡ ನೋವನ್ನು ಹೊರಹಾಕಿದ್ದುಂಟು. ಇವೆರಡು ಘಟನೆಗಳು ಕೂಡ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದೆ. ಅದಾದ ಮೇಲೆ ಸರಣಿ ಸರಣಿ ಕೃತ್ಯಗಳು ಕೂಡ ಅಲ್ಲಿ ನಡೆದು ಹೋಗ್ಬಿಟ್ಟಿದೆ ಬಿಡಿ. ಇನ್ನು ಭರತ್ ಕುಂಬ್ಡೇಲ್ ವಿರುದ್ಧ ದಾಖಲಾಗಿರ್ತಕ್ಕಂಥ ಪ್ರಮುಖ ಪ್ರಕರಣಗಳನ್ನು ಕೂಡ ಗಮನ ಹರಿಸ್ತಾ ಹೋಗ್ಬೇಕಾಗತ್ತೆ. ನೋಡಿ, ಒಂದು ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ಭರತ್ ಕುಂಬ್ಡೇಲ್ ಅವರ ವಿರುದ್ಧವಾಗಿ ಬಂಟ್ವಾಳ, ಪುತ್ತೂರು ವ್ಯಾಪ್ತಿಯಲ್ಲಿ ಅನೇಕ ಗಂಭೀರ ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋವನ್ನ ಹೇಳ್ತಾ ಹೋಗ್ತೇನೆ. ಒಂದು, ಬಂಟ್ವಾಳ ನಗರ ಠಾಣೆಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ashraf kalai ಅವರ ಕೃತ್ಯ. ಜೊತೆಗೆ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಎರಡು ಸಾವಿರದ ಹನ್ನೆರಡು, ಹದಿನೈದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಕೂಡ ಪ್ರಾಣವನ್ನು ತೆಗಿಲಿಕ್ಕೆ ಯತ್ನ ಮಾಡಿದ್ರು ಅನ್ನೋದು ಒಂದು ಮಾರಣಾಂತಿಕ ಹಲ್ಲೆ ಮತ್ತು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಪ್ರಕರಣಗಳು ಕೂಡ ಇದೆ ಅವರಿಗೆ. ಇನ್ನು ಹಲ್ಲೆ ಮತ್ತು ಜೀವ ಬೆದರಿಕೆಯೂ ಕೂಡ ಇದೆ. ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಹದಿಮೂರರ ಅವಧಿಯಲ್ಲಿ ಹಲ್ಲೆ ಮತ್ತು ಮಾರಕಾಯುಧಗಳಿಂದ ಗಾಯಗೊಳಿಸಿರೋದು, ಜೀವ ಬೆದರಿಕೆಯನ್ನು ಒಡ್ಡಿರೋದು, ಜಮೀನನ್ನು ಅತಿಕ್ರಮಣ ಮಾಡಿರೋದು, ಇನ್ನೂ ಅನೇಕ ಗಲಭೆ ಸಂಬಂಧಿತ ಹಲವು ಪ್ರಕರಣಗಳು ಕೂಡ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲೂ ಕೂಡ ದಾಖಲಾಗಿದೆ. ಇನ್ನು ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಪ್ರಕರಣವೂ ಕೂಡ ಅವರ ಮೇಲಿದೆ. ಯಾಕೆಂದರೆ ಉಪ್ಪಿನಂಗಡಿ ಠಾಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಮೀನು ಅತಿಕ್ರಮಣ ಮತ್ತು ಹಲ್ಲೆ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಒಂದು ಕೇಸ್ ಕೂಡ ಅವರ ಮೇಲೆ ದಾಖಲಾಗಿದೆ. ಇತ್ತೀಚೆಗೆ ಬಂಟ್ವಾಳ ನಗರ ಮತ್ತು ಪುತ್ತೂರು ನಗರ ಠಾಣೆಗಳಲ್ಲೂ ಕೂಡ ಹೊಸ ಕ್ರಿಮಿನಲ್ ಕಾನೂನುಗಳ ಅಡಿಯಲ್ಲೂ ಕೂಡ ಬಿ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲೂ ಕೂಡ ಅವ್ರ ಮೇಲೆ ಎರಡು ಕೇಸ್ ಕೂಡ ದಾಖಲಾಗಿರೋದು. ನೋಡಿ, ಇಷ್ಟೆಲ್ಲ ಪ್ರಕರಣಗಳು ದಾಖಲಾಗಿರ್ತಕ್ಕಂಥ ವ್ಯಕ್ತಿ. ಒಟ್ಟಾರೆಯಾಗಿ ಮಂಗಳೂರಿನಲ್ಲಿ ಈ ರೀತಿಯಾಗಿ ಒಂದು ಹಿಂದೂ ಮುಸ್ಲಿಂ ಯುದ್ಧಗಳು ನಡೀತಾನೆ ಇರುತ್ತೆ. ಆಂತರಿಕ ಕಲಹ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಅದನ್ನು ತಹಬದಿಗೆ ತರೋ ಪ್ರಯತ್ನವನ್ನು ಹೊಸದಾಗಿ ನೇಮಕವಾಗಿರ್ತಕ್ಕಂಥ ಅರುಣ್ ಎಸ್ ಪಿ ಅವರು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋಕಾ ಆ್ಯಕ್ಟ್ ಅಡಿಯಲ್ಲಿ ಮತ್ತೊಂದು ಆದೇಶವನ್ನು ಹೊರಡಿಸಿದ್ರಿಂದಲೇ ಈಗಾಗಲೇ ಮತ್ತೆ ಬಂದು ಭರತ್ ಕುಂಬ್ಡೇಲ್ ಅವರು ಶರಣಾಗಿರೋದು. ಇದರಿಂದ ಹೊರಗೆ ಬರ್ತಾರಾ ಅಥವಾ ಇದರಲ್ಲಿ ಅವ್ರು ಲಾಕಾಗಿ ಮತ್ತು ಕಠಿಣ ಶಿಕ್ಷೆಯನ್ನು ಎದುರಿಸಬೇಕಾಗತ್ತಾ, ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.